ನಮಸ್ಕಾರ ವೀಕ್ಷಕರೇ, ಓಂ ನ್ಯೂಸ್ ಕನ್ನಡ ವಾಹಿನಿಗೆ ಸ್ವಾಗತ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಚಿಕ್ಕೋಡಿ ವತಿಯಿಂದ ಸಂವಿಧಾನಬದ್ಧ ಸಾಮಾಜಿಕ ನ್ಯಾಯಕ್ಕಾಗಿ ಆಗ್ರಹಿಸಿ ಹಾಗೂ ದಲಿತರಿಗೆ ಮೀಸಲಿಟ್ಟಿರುವ ಅನುದಾನ ಸಮರ್ಪಕ ಬಳಕೆಗಾಗಿ ಒತ್ತಾಯಿಸಿ ನಮ್ಮ ನಡಿಗೆ Belagavi ಸುವರ್ಣಸೌಧದ ಕಡೆಗೆ ಜನಜಾಗೃತಿ ಸಂಘರ್ಷ ರ್ಯಾಲಿಯನ್ನು ಮಾಡುವ ಕುರಿತು ಚಿಕ್ಕೋಡಿ ಜಿಲ್ಲಾಧ್ಯಕ್ಷರಾದ ಮುತ್ತಣ್ಣ ರಾಯಣ್ಣವರ್ ಅವರ ನೇತೃತ್ವದಲ್ಲಿ ಪೂರ್ವಭಾವಿ ಸಭೆ ನಡೆಸಲಾಯಿತು.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಇವತ್ತೇನು ಚಿಕ್ಕೋಡಿ ಜಿಲ್ಲೆಯಲ್ಲಿ Belagavi ಸುವರ್ಣಸೌಧಕ ನಾವೇನು ಇವತ್ತು ಹೋರಾಟದ ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಂಡೆವು. ಇದು ಯಾಕಪ್ಪ ಇವತ್ತು ಹಮ್ಮಿಕೊಂಡೇವು ಅಂದ್ರೆ, ನಮ್ಮ ಚಿಕ್ಕೋಡಿ ಜಿಲ್ಲಾ, ಬೆಳಗಾವಿ ಜಿಲ್ಲಾ, ಚಿಕ್ಕೋಡಿ ಜಿಲ್ಲಾ ಅತಿ ದೊಡ್ಡ ನಮ್ಮದು ಜಿಲ್ಲಾ ಐತಿ. ಜಿಲ್ಲಾ ಏನ ಏನ್ ರೈತರು ಘೋಷಣೆ ಮಾಡ್ತಾರ ಅನಿಸ್ತೀನಿ ಇದು ನಮ್ಮ ಅಧಿವೇಶನದಾಗ. ಬೆಳಗಾವಿ ಜಿಲ್ಲಾ ಬಿಟ್ಟರೆ ನಮ್ಮ ಚಿಕ್ಕೋಡಿ ಜಿಲ್ಲಾನ ದೊಡ್ಡದೈತಿ. ಈಗ ಇಲ್ಲಿ ಮೂರು ಸಾವಿರ ಜನ ಕೂಡಿಸಿ ಸ್ಟ್ರೈಕ್ ಮಾಡೋದ ಪ್ಲಾನ್ ಮಾಡಿದಾರೆ ಬೆಳಗಾವಿ.
ಅತಿಥಿಗಳಾಗಿ ರಾಜ್ಯ ಮಹಿಳಾ ಸಂಘಟನಾ ಸಂಚಾಲಕಿಯಾದ ಸವಿತಾ ಅಸೂದೆ, ರಾಜ್ಯ ಸಮಿತಿ ಸದಸ್ಯರಾದ ರಾಘವೇಂದ್ರ ಸಿಂಪಿ, ಚಿಕ್ಕೋಡಿ ಜಿಲ್ಲಾ ಸಂಘಟನಾ ಸಂಚಾಲಕರು ಆದ ಸಚಿನ್ ಗಟ್ಟಿ, ಚಿಕ್ಕೋಡಿ ಜಿಲ್ಲಾ ವಿದ್ಯಾರ್ಥಿ ಒಕ್ಕೂಟ ಸಂಚಾಲಕರಾದ ಉದಯ್ ಮಾಳ್ಗೆ ಹಾಗೂ ಗೋಪಿ ಕಾಂಬ್ಳೆ ಭಾಗಿಯಾಗಿದ್ರು.
ಅದೇ ರೀತಿ ಇವತ್ತು ಶಿವಮೊಗ್ಗ
ಇದೇ ಸಂದರ್ಭದಲ್ಲಿ ನೂತನವಾಗಿ ಚಿಕ್ಕೋಡಿ ಜಿಲ್ಲಾ ಸಂಘಟನಾ ಸಂಚಾಲಕರಾಗಿ ಶಿವು ಮದ್ದಾಳೆ ಹಾಗೂ ಚಿಕ್ಕೋಡಿ ತಾಲೂಕಾ ಸಂಚಾಲಕರಾಗಿ ಲೋಕೇಶ್ ಭಾಂಗೆ ಅವರನ್ನ ನೇಮಕ ಮಾಡಲಾಯಿತು. ಈ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ಚಿಕ್ಕೋಡಿ ಜಿಲ್ಲಾಧ್ಯಕ್ಷರಾದ ಮುತ್ತಣ್ಣ ರಾಯಣ್ಣವರವರು, ನಮ್ಮ ಸಮಾಜದ ಅಳಿವು ಮತ್ತು ಉಳಿವಿಗಾಗಿ ನಾವು ಹೋರಾಟ ಮಾಡಲು ಸಿದ್ಧರಾಗಿರೋಣ ಹಾಗೂ ಈ ಹೋರಾಟವನ್ನ ಯಶಸ್ವಿಗೊಳಿಸಿ ನಮ್ಮ ಮುಂದಿನ ಪೀಳಿಗೆಗೆ ಒಂದು ಒಳ್ಳೆಯ ಬದುಕು ನಿರ್ಮಾಣ ಮಾಡೋಣ ಎಂದು ಎಲ್ಲ ಯುವಕರಲ್ಲಿ ಮನವಿ ಮಾಡಿದ್ರು.
ಜಿಂದಾಬಾದ್ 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 ಜಿಂದಾಬಾದ್.